ರಾಯಬಾಗ್ ಶೋರೂಮ್ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ ನೋಡ್ರಿ. ಹಂಗೆ ಈ ಕಡೆ ಎಲ್ಲ ಪೋಸ್ಟರ್ದಾಗ ನೋಡ್ಬೋದು ರೀ ನೀವು ರೀ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಅದಾರ ರೀ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ. ಈ ವಿಷಯ ಏನಪ್ಪ ಅಂದ್ರೆ, ನಾ ಇವತ್ತು ರೀ ರಾಯಬಾಗ್ ಬಂದೀನಿ ರೀ. ರಾಯಬಾಗ್ದಾಗ ಐಸರ್ ಟ್ರ್ಯಾಕ್ಟರ್ಗಳ್ದ ಎಲ್ಲ ಒಂದು ದೊಡ್ಡ ಸಮಾರಂಭ ಕಾರ್ಯಕ್ರಮ ಐತ್ರಿ. ಎಲ್ಲ ನಿಮ್ಗೆ ಈ ಸಮಾರಂಭದಾಗ ಕಾರ್ಯಕ್ರಮದಾಗ ಏನೇನು ನಡೀತ್ರಿ ಎಲ್ಲ ತೋರ್ಸ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ರಿ. ಈ ಸಮಾರಂಭ ಏನೈತಿ ನೋಡ್ರಿ, ಕಾರ್ಯಾಲಯ ಒಳಗೆ ಐತ್ರಿ. ಇಲ್ಲಿ ನೋಡ್ಬೋದು ರೀ, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು, ಕನ್ನಡ ಟ್ರ್ಯಾಕ್ಟರ್ಗಳು ಈ ಸೈಡ್ದಾವ್ರಿ. ನೋಡ್ಬೋದು ನೋಡ್ರಿ. ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು ಬಂದಾವ್ರಿ. ನೋಡ್ರಿ, ಹಿಪ್ಪರಗಿ ಹುಲಿ ರೀ, ಬಳ್ಳಿಗಿರಿ ಹುಲಿ ರೀ. ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳು, ಟ್ರ್ಯಾಕ್ಟರ್ ಜಗು ಸ್ಪರ್ಧೆ ರೇಸ್ ಕನ್ನಕ್ಕೆ ಏನದಾವ ನೋಡ್ರಿ, ಎಲ್ಲ ಈ ಸೈಡ್ದಾವ. ನಮ್ಮ ಉತ್ತರ ಕರ್ನಾಟಕದಾಗ ಏನು ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ತಿಂಡಿ ಕನಗಳು ಏನು ನಡಿತಾವ ನೋಡ್ರಿ, ಆ ಕನಕ ಇವೆಲ್ಲ ಟ್ರ್ಯಾಕ್ಟರ್ಗಳು ಫುಲ್ ಅನಾಹುತ ಫುಲ್ ತಿಂಡಿಲ್ಲ ಆಟ ಆಡ್ತಾವ ನೋಡ್ರಿ. ಅದಕ್ಕೋಸ್ಕರ ಇವೆಲ್ಲ ಟ್ರ್ಯಾಕ್ಟರ್ಗಳು ಈ ಸೈಡ್ ಅದಾವ ನೋಡ್ರಿ. ಇವೆಲ್ಲ ಟ್ರ್ಯಾಕ್ಟರ್ಗಳು ಈ ಸೈಡ್ ಅದಾವ್ರಿ ಅಂತ ಎಲ್ಲ ನೋಡ್ರಿ. ಪೋಸ್ಟರ್ದು ಎಲ್ಲ ರೆಡಿ ಮಾಡ್ಯಾರಿ. ಹಂಗೆ ಪೋಸ್ಟರ್ದಾಗ ನೋಡ್ರಿ, ನಾಗನೂರ್ ದಾದಾ ದುಂಡೋನಂದ್ ಫೋಟೋ ಐತ್ರಿ. ಈ ಕಡೆ ರೀ ಶಿವಾನಂದ್ ಐತ್ರಿ, ಡವಳೇಶ್ವರ ಡಾನ್ ಅಂತ, ಅರಳಟ್ಟಿ ಹುಲಿ ಸುನಿಲ್ ಮೋರೆ ಅಂತ ಹೇಳಿ ಇವ್ರ ಅನ್ನಗಳೈತ್ರಿ. ಅಂತ ಈ ಸೈಡ್ದೆಲ್ಲ ಕಣ್ಣು ಟ್ರ್ಯಾಕ್ಟರ್ಗಳಿಗೆ ರೀ ಈ ರೀತಿ ಮಾಡಿ ಕಿಶಿಂದ್ರಿ ಇವೆಲ್ಲ ಟ್ರ್ಯಾಕ್ಟರ್ಗಳು ಈ ಸೈಡ್ ನಿಲ್ಸ್ಯಾರ ರೀ. ಇಲ್ಲಿ ನೋಡ್ರಿ, ಐಸರ್ ಹುಲಿಗಳು, ಸೋಲಿಲ್ಲದ ಸರದಾರಗಳು ಅಂತ್ರಿ. ಈ ಸೈಡ್ ಹಂಗೆ ಡವಳೇಶ್ವರ ಡಾನ್ ಐತ್ರಿ. ಈ ಕಡೆ ಫೈಟರ್ ದಾದ ಐತ್ರಿ. ಇದೊಂದು ಸುಮ್ಮಟಿಕ್ ರೀ. ಈ ಸೈಡ್ ಅಷ್ಟ ಇದು ಪೋಸ್ಟರ್ ಅದಾವ ನೋಡ್ರಿ. ಹಿಪ್ಪರಗಿ ಹುಲಿ ರೀ, ರಾಘವೇಂದ್ರ ಅನ್ನಗಳದ ರೀ. ಅಂತ ಬಳ್ಳಿಗಿರಿ ಹುಲಿ ರೀ, ಸುನಿಲ್ ಅನ್ನ ರೀ. ಅಂತ ಈ ಕಡೆ ರೀ ಫೈಟರ್ ದಾದ ಮಾಂತು ಅನ್ನದ ರೀ. ಅಂತ ಹಿಪ್ಪರಗಿ ಮರಿ ಹುಲಿ ಸಂತೋಷ್ ಅನ್ನದ ರೀ. ಈ ರೀತಿ ನಮ್ಮ ಉತ್ತರ ಕನ್ನಡದ ಏನು ಟ್ರ್ಯಾಕ್ಟರ್ ಜಗು ಸ್ಪರ್ಧೆ ರೇಸಿಗೆ ಕನಕ್ ಏನು ಟ್ರ್ಯಾಕ್ಟರ್ಗಳು ಅದಾವ ನೋಡ್ರಿ, ಇವು ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ಬಂದವ್ರಿ ಇಲ್ರಿ. ಅದಕ್ಕೆ ಇವೆಲ್ಲ ಟ್ರ್ಯಾಕ್ಟರ್ಗಳಿಗೆ ರೀ ಈ ಸೈಡ ಸೆಪ್ರೇಟ್ ಮಾಡಿಬಿಟ್ಟಾರ ನೋಡ್ರಿ. ಅಂತ್ರಿ ಇನ್ನು ಏನೇನು ಇಲ್ಲಿ ಈ ಶೋರೂಮ್ದಿಂದ ಏನೇನು ಟ್ರ್ಯಾಕ್ಟರ್ಗಳು ಇವತ್ತು ಯಾವ ಟ್ರ್ಯಾಕ್ಟರ್ಗಳು ಅದಾವ ನೋಡ್ರಿ, ನೋಡ್ಬೋದು ರೀ. ಈ ಸೈಡ್ ಪನ್ ಎಲ್ಲ ಟ್ರ್ಯಾಕ್ಟರ್ಗಳು ಅದಾವ ರೀ. ಇದೊಂದು ಟ್ರ್ಯಾಕ್ಟರ್ ಐತಿ ನೋಡ್ರಿ, ಕನ್ನಡ ಟ್ರ್ಯಾಕ್ಟರ್ ರೀ. ಅಂತ ಈ ಸೈಡ್ ನೋಡ್ಬೋದು ರೀ ನೀವು ರೀ. ಆಲ್ಮೋಸ್ಟ್ ಎಲ್ಲ ಟ್ರ್ಯಾಕ್ಟರ್ಗಳು ಈ ಸೈಡ್ ನಿಲ್ಲಿಸಿ ದೊಡ್ಡ ಸಮಾರಂಭ ಕಾರ್ಯಕ್ರಮ ಮಾಡೋರ್ದಾರ ರೀ. ನೋಡ್ರಿ, ಒಟ್ಟು ಒಟ್ಟು ಎಲ್ಲಿ ನೋಡ್ತೀರಿ ಎಲ್ಲ ಐಸರ್. ಇವೆಲ್ಲ 557 ಗ್ರೀನ್ ಕಲರ್ ಒಳಗೆ ರೀ. ಇದು 548 ರೀ, ಸಿಲ್ವರ್ ಕಲರ್ ಒಳಗೆ ಅದಾವ ರೀ. ಅಂತ ಆ ಸೈಡ್ ಕಡೆ ಎಲ್ಲ ಟ್ರ್ಯಾಕ್ಟರ್ಗಳು ಬಂದಾವ ರೀ, ನೋಡ್ಬೋದು ನೀವು ರೀ. ಅಂತ ಈಗ ನ್ಯೂ ಮಾಡಲ್ ಐಸರ್ ಏನದ ನೋಡ್ರಿ, ಅವು ಟ್ರ್ಯಾಕ್ಟರ್ಗಳು ಈ ಸೈಡ್ ಅದಾವ ರೀ.
ನೋಡ್ಬೋದು ರೀ ನೀವು. ಒಟ್ಟು ಎಲ್ಲ ಕಡೆ ಐಸರ್ ಬ್ರ್ಯಾಂಡ್ ಐತಿ ನೋಡ್ರಿ. ಹೇಳ್ಬೇಕಂದ್ರೆ ರೀ, ನಮ್ಮ ಉತ್ತರ ಕರ್ನಾಟಕದಾಗ ರೀ ಒಟ್ಟು ಭಾಳ ಅಂದ್ರೆ ಭಾಳ ಧೂಳು ಎಬ್ಸೈತ್ರಿ ಈ ಬ್ರ್ಯಾಂಡ್ ಸಕಟ್ ರೀ ಒಟ್ಟು ಕನ್ನದಾಗ ರೀ. ನೋಡ್ಬೋದು ನೀವು ರೀ. ನೋಡ್ರಿ. ಇವತ್ತು ರೀ ಈಗ ದೊಡ್ಡ ಕಾರ್ಯಕ್ರಮ ನಡೀತ್ರಿ. ಈ ಕಾರ್ಯಕ್ರಮದಾಗ ಏನೇನು ನಡೀತ್ರಿ, ನಮ್ಮ ಉತ್ತರ ಕರ್ನಾಟಕದ ಯಾವ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ಬಂದಾರ ರೀ, ಮತ್ತು ರೀ ಏನೇನು ಫಂಕ್ಷನ್ ನಡೀತ್ರಿ ಎಲ್ಲ ತೋರ್ಸನ್ ರೀ. ಹಂಗೆ ಈ ಸೈಡ ಇದು ಸಕಟ ಎಲ್ಲ ಮಾಡಲ ಎಲ್ಲ ಮಾಡ್ಯಾರ ನೋಡ್ರಿ. ಈ ರೀತಿ ರೀ ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ಅದಾವ ರೀ. ಏನೇನು ಸಮಾರಂಭ ಈ ಕಾರ್ಯಕ್ರಮದ ಎಲ್ಲ ನಿಮ್ಗೆ ಲೈವ್ ಅಪ್ಡೇಟ್ ಕೊಡ್ತಿರ್ತೇನೆ ರೀ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ.